Sanjevani.
ಮುಖಾಂತರ 65 ಲಕ್ಷ ಓಟ್ ತೆಗೆದ್ರು. ಸುಪ್ರೀಂ ಕೋರ್ಟ್ ಹೇಳ್ತು ವಾಪಸ್ 65 ಲಕ್ಷ ಓಟನ್ನ ವಾಪಸ್ ಹಾಕಿ ಅಂತ ಹೇಳಿದ್ರು. ಯಾಕೆ ಹಾಕ್ಲಿಲ್ಲ? 65 ಲಕ್ಷ ಓಟ್ ತೆಗೆದಿದ್ನ ಡಿಜಿಟಲ್ ಫಾರ್ಮ್ಯಾಟ್ನಾಗ ಒಂದು ಮೋದಿ ಸಾಹೇಬರು ಭಾಳ ದೊಡ್ಡ ನಾನು ವಿಶ್ವಗುರು ಅಂತ ಹೇಳ್ಕೊಂಡು ತಿರುಗಾಡ್ತಾರೆ ಸಾಹೇಬರು. ನಿಮಗೊಂದು ಡಿಜಿಟಲ್ ಫಾರ್ಮ್ಯಾಟ್ನಲ್ಲಿ ಒಂದು ವೋಟರ್ ಲಿಸ್ಟ್ ಕೊಡಕ್ಕೆ ಬರಲ್ವಾ? ಏನ್ರಿ ಡಿಜಿಟಲ್ ಫಾರ್ಮ್ಯಾಟ್ ವೋಟರ್ ಲಿಸ್ಟ್ ಕೊಡಕ್ಕೆ ಬರಲ್ವಾ? When you are not able to give digital format in voter list, what sort of election you want to conduct? ಆಮೇಲೆ ಎಲೆಕ್ಷನ್ ಕಮಿಷನರ್ಗೆ ಒಂದು ರೈಟ್ ಇದೆ. ಎಲ್ಲ ವೋಟರ್ ಲಿಸ್ಟ್ನಲ್ಲಿ ಒಂದು ಸಾಫ್ಟ್ವೇರ್ ಇದೆ, ಫೇಕ್ ವೋಟರ್ ಚೆಕ್ ಮಾಡ್ತಕ್ಕಂಥ ಸಾಫ್ಟ್ವೇರ್ ಬೇಕಂತ ಇಂಡ್ಯೂಸ್ ಮಾಡಿಲ್ಲ. 14 ಲಕ್ಷ ಓಟು ಫೇಕ್ ವೋಟ್ಸ್ ಇದ್ದಾವೆ, 65 ಲಕ್ಷ ಓಟನ್ನು ತೆಗೆದಿದ್ದಾರೆ, 20 ಲಕ್ಷ ಓಟ್ನ ಆ್ಯಡ್ ಮಾಡಿದ್ದಾರೆ, 3 ಲಕ್ಷ ಓಟ್ಗಳು ಝೀರೋ ಅಕೌಂಟ್ನಲ್ಲಿ ಇದ್ದಾವೆ, ಝೀರೋ ಮನಿ ಅಂತ ತೋರಿಸಿದ್ದಾರೆ. ಅದರ ಜೊತೆಗೆ ವಿಶ್ವಗುರು ಸಾಹೇಬರು 10-10 ಸಾವಿರ ರೂಪಾಯಿ ಒಂದೊಂದು ಹೆಣ್ಮಕ್ಳಿಗೆ ಓಟಿಗೆ ದುಡ್ಡು ಕೊಟ್ಟಿದ್ದಾರೆ, ಖರೀದಿ ಮಾಡಿದ್ದಾರೆ. ಮತ್ತು ಇದೆಲ್ಲ ಮಾಡಿದ್ರು ಕೂಡ RJDಗೆ 23% ವೋಟ್ ಶೇರ್ ಬಂದು 25 ಸೀಟ್ ಬಂದಿದೆ. BJPಗೆ 20% ವೋಟ್ ಶೇರ್ ಬಂದು 101 ಸೀಟ್ ಬಂದಿದೆ. JDUಗೆ 19% ವೋಟ್ ಶೇರ್ ಬಂದು ಅವ್ರಿಗೆ 89 ಸೀಟ್ ಬಂದಿದೆ. 25 ವರ್ಷ ಯಾವುದೇ ಒಂದು ರಾಜಕೀಯ ಪಕ್ಷ ಆಡಳಿತ ಮಾಡಿ ಸ್ಟ್ರೈಕ್ ರೇಟ್ 90% ಇರಬೇಕಂತಂದ್ರೆ ನೀವು ಹೇಳ್ಕೊಂಡು ಯೋಚನೆ ಮಾಡಿ ನೋಡ್ರಿ. ರಾಮ್ವಿಲಾಸ್ ಪಾಸ್ವಾನ್ ಪಾರ್ಟಿ ಕಳೆದ ಬಾರಿ 134 ಸೀಟ್ ಪುಣ್ಯಾತ್ಮ ಕಂಟೆಸ್ಟ್ ಮಾಡಿದ್ದ. ಅವನಿಗೆ ಕನಿಷ್ಠ ನಿಯರಿಂಗ್ 5.7%, 6% ವೋಟ್ ಶೇರ್ ಇತ್ತು. ಈ ಬಾರಿ ಕೇವಲ 27 ಸೀಟ್ನಲ್ಲಿ ಕಂಟೆಸ್ಟ್ ಮಾಡಿ ಅದೇ 6% ವೋಟ್ ಶೇರ್ ಇದೆ. ಸಾಧ್ಯ ಇದಾವೆ ಇವೆಲ್ಲ?
ಅಂದ್ರೆ ಕಾಂಗ್ರೆಸ್ ಯಾವ ರಾಜ್ಯದಲ್ಲಿ ಸೋಲುತ್ತೆ ಅಲ್ಲಿ ಮತಚೋರಿ ಅಂತಂದು ಆರೋಪ ಮಾಡುತ್ತೆ, ಸುಳ್ಳು ಆರೋಪ ಮಾಡುತ್ತೆ ಅಂತ ಹೇಳ್ತಾರೆ ಸರ್ bjp.
ಎಲ್ಲ ಆರೋಪ ಮಾಡಿದ್ರು, ಎಲ್ಲ ಆರೋಪ ಅದೇ ಅವ್ರು ಹೇಳ್ಕೊಂಡು ಅಡ್ಡಾಡ್ಬೇಕಲ್ಲ, ಮತ್ತೆ ಅವ್ರು ಮಾಡ್ತಾರೆ ಹೇಳ್ತೀವಿ, ಮಾಡಿಲ್ವಾ? ಈಗ ಮಹಾರಾಷ್ಟ್ರದಲ್ಲಿ 45 ಲಕ್ಷ ಓಟ್ ಆ್ಯಡ್ ಮಾಡಿದ್ದಾರೆ. ನೀವು ಇಲ್ಲೇ ಇದ್ದೀರಿ, ನೀವು ಎಲೆಕ್ಷನ್ ಕಮಿಷನರ್ ವೆಬ್ಸೈಟ್ ಓಪನ್ ಮಾಡ್ರಿ. Election commissioner website open ಮಾಡಿ ಡೀಟೇಲ್ಸ್ ಕೊಡಿ ನೋಡೋಣ. ನೀವು ಚೆಕ್ ಮಾಡಿರಲ್ಲ ಎಲೆಕ್ಷನ್ ಕಮಿಷನ್ ಈಗ ಓಪನ್ ಮಾಡ್ಬಿಡಮ್ಮ ನೀನು. ಎಲೆಕ್ಷನ್ ಮಾತಾಡಕ್ ಬಿಡ್ರಿ.
ಅಂದ್ರೆ bjp ಎಲ್ಲ ಹೇಳಿ ಸರ್.
ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ ನ ನೀವು ಓಪನ್ ಮಾಡಿ ಯಾವ್ದನ್ನ ಒಂದು ಡೀಟೇಲ್ಸ್ ಕೊಡಿ ನೋಡೋಣ. ಏನ್ ಡೀಟೇಲ್ಸ್ ಸಿಗ್ಬೋದು ಹೇಳ್ರಿ ಆನ್ಲೈನ್. ಯಾಕೆ ಕೊಡಲ್ಲ? ಯಾಕೆ ಬಹಿರಂಗ ಪಡಿಸ್ತಲ್ಲ ನೀವು? ಆಮೇಲೆ ಎಲೆಕ್ಷನ್ ಕಮಿಷನ್ ಅಧಿಕಾರ ವ್ಯಾಪ್ತಿ ಸುಪ್ರೀಂ ಕೋರ್ಟ್ನು ಅದನ್ನ ಚಕ್ಕೆ ಮಾಡಬಾರ್ದು, ಅದನ್ನ ರೂಲ್ ಮಾಡ ಯಾವ ರೀತಿ ಯಾಕೆ ರೂಲ್ ತಂದ್ರು? ಯಾವುದೇ ರೀತಿಯಾದಂಥ ಎಲೆಕ್ಷನ್ ಕಮಿಷನ್ನ ಸುಪ್ರೀಂ ಕೋರ್ಟ್ ಡೈರಿಂದ ಹೊರಗೆ ಹಾಕಿಟ್ರು, ಕಾರಣ ಏನು? ಇದಕ್ಕಿಂತ ಮುಂಚೆ ಒಬ್ಬ ಎಲೆಕ್ಷನ್ ಕಮಿಷನರು ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡ ಕಾರಣ ಏನು? ಇವ್ರು ಬಂದ್ಮೇಲೆ 3 ರಾಜ್ಯಗಳಲ್ಲಿ, ಒಂದು ರಾಜ್ಯದಲ್ಲಿ ಹರಿಯಾಣದಲ್ಲಿ ಇರ್ತಕ್ಕಂಥ 2 ಕೋಟಿ ಓಟ್ನ 2 ಕೋಟಿ 25 ಲಕ್ಷ ಆಗುತ್ತೆ, ಮಹಾರಾಷ್ಟ್ರದಲ್ಲಿ 45 ಲಕ್ಷ ಓಟ್ ಜಾಸ್ತಿ ಆಗುತ್ತೆ, ಉಲ್ಟಾ ಆಗುತ್ತೆ ಬಿಹಾರ್ನಲ್ಲಿ. ಬಿಹಾರ್ನಲ್ಲಿ 65 ಲಕ್ಷ ಓಟ್ ಕಮ್ಮಿ ಮಾಡ್ತಾರೆ, ಕಾರಣ ಏನು? ಅಂದ್ರೆ ಇದ್ರಾಗ ನೀವು ಹೇಳೋ ಪ್ರಕಾರ ಏನು ಗಫಲ ಆಗಿಲ್ಲ ಅಂತ ಅರ್ಥನಾ?
ಅಲ್ಲ ಸರ್, ಈಗ ರಾಜ್ಯದಾಗ 2 2023ರ ಚುನಾವಣೆ ಸರ್,
ಅಂದ್ರೆ ಎಲ್ಲಿ ಈಗ ರಾಜ್ಯದಲ್ಲಿ ನಿಮ್ಮ ಸರ್ಕಾರದ ಎಲ್ಲಿ vote chori ಆಗಿದೆ ಅಂತ ಯಾಕೆ
ಅಸೆಂಬ್ಲಿಯಲ್ಲಿ ಪ್ರಾರಂಭ ಆಯ್ತು ಇದು, ಅಸೆಂಬ್ಲಿಯಲ್ಲಿ ಗಟ್ಟಿಯಾಗಿ ಪ್ರಾರಂಭ ಆಗಿದೆ. ಈಗ
ಮತ್ತೆ ರಾಜ್ಯದಾಗ ಕೇಂದ್ರದಾಗ bjp ಸರ್ಕಾರ ಇದ್ರು
ತೆಲಂಗಾಣ
ಈ
ರಾಜ್ಯದಲ್ಲಿ ಹೈಯೆಸ್ಟ್ ಕಾಂಗ್ರೆಸ್ ಗೆದ್ದಿದೆಯಲ್ಲ ಸರ್, ಇದಕ್ಕೆ ಏನ್ ಹೇಳ್ತೀರಿ?
ಎಲೆಕ್ಷನ್ ಕಮಿಷನರ್ ಯಾವಾಗ ಬಂದರು? ಯಾರು ಬಂದರು? ದಾನೇಶ್ವರ್ ಬಾಬಾ ಏನು ಬಂದರು, ಅವರಿಂದ ಅವ್ರಿಗೆ ಸಹಕಾರ ಆಗ್ತದೆ. ಅದಕ್ಕೆ ನಾವು ಪ್ರೂಫ್ ಕೊಡ್ತಾ ಇದ್ದೀವಿ ಅಲ್ರಿ. ನೀವು ಹೇಳೋದು ಪಾರ್ಲಿಮೆಂಟ್ ಚುನಾವಣೆ ಆಯಿತು, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಮಹಾರಾಷ್ಟ್ರದಲ್ಲಿ ಮತ್ತೆ ಚುನಾವಣೆ ಬಂತು. 5 ತಿಂಗಳಲ್ಲಿ 45 ಲಕ್ಷ ಓಟ್ ಜಾಸ್ತಿ ಆಗ ಸಾಧ್ಯತೆ ಇದೆಯಾ? ನಿಮಗೆ ಇಷ್ಟೆಲ್ಲ ಅನುಭವ ಇದೆಯಲ್ಲ ರಾಜಕಾರಣ, ನಿಮಗೂ ಅನುಭವ ಇದೆ, ನಿಮಗೂ ಅನುಭವ ಇದೆಯಲ್ಲ ರಾಜಕಾರಣ, ಪ್ರಜಾಪ್ರಭುತ್ವ ವ್ಯವಸ್ಥೆ ನಿಮಗೂ ಅನುಭವ ಇದೆ. 2024ನೇ ಇಸ್ವಿನಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆಗುತ್ತೆ. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ bjp ಹೀನಾಯವಾಗಿ ಸೋಲ್ತದೆ. ಎಲ್ಲಿ bjp ಸೋಲ್ತದೆ. 5 ತಿಂಗಳಲ್ಲಿ 45 ಲಕ್ಷ ಓಟ್ ಜಾಸ್ತಿ ಆಗುತ್ತೆ, bjp ಗೆಲ್ತದೆ. ಅಂದ್ರೆ ಅರ್ಥ ಏನು ಅಂದ್ರೆ ಯಾರಿಗೆ ಸೋಲ್ಸಿದ್ರು ಜನ ಪಾರ್ಲಿಮೆಂಟ್ನಲ್ಲಿ? ಈ ದೇಶದ ಪ್ರಧಾನಮಂತ್ರಿ ಬೇಡ ಅಂತ ಯಾರು ಹೇಳಿದ್ರು? bjp ಹೇಳಿದ್ರು, ಜನ ಹೇಳಿದ್ರು. ಅದೇ 6 ತಿಂಗಳನ್ನಾಗೆ ಮತ್ತೆ ಜನ ಮೋದಿ ಸಾಹೇಬ್ರು ಬೇಕಂತ ಅಸೆಂಬ್ಲಿಗೆ ಹೇಳ್ತದ? ನಾನು ಕೇಳ್ತಕ್ಕಂಥ ಪ್ರಶ್ನೆ
ಅಂದ್ರೆ
ಬಿಹಾರ್
ಅಂದ್ರೆ
ಈಗ ಬಿಹಾರದ ಚುನಾವಣೆ
vote chori ಆಗ್ತಾ ಇದೆಯಾ ಕೇಂದ್ರ ಸರ್ಕಾರದಿಂದ ಚುನಾವಣೆ?
ಅದೇ ಅಲ್ರಿ, ಇಷ್ಟೆಲ್ಲ ಹೇಳಿದ್ರು ಕೂಡ ಮತ್ತೆ ನೀವು ಅದನ್ನೇ ಕೇಳ್ತಿದ್ರಿ.
ಅಲ್ಲ ಸರ್,
ಅಲ್ಲ ಸರ್, ಈಗ ಬಿಹಾರದ ಚುನಾವಣೆ ನಂತರ ರಾಜ್ಯದ ಎಲ್ಲ ಸಚಿವರಿಗೆ ಮತ್ತು ಕಾಂಗ್ರೆಸ್ನವರಿಗೆ ನಡಕ ಶುರು ಆಗಿದೆ ಅಂತ ಬೀದರ್ನ ಒಬ್ರು ಶಾಸಕರು.
ನೀನು ನಾವ್ ಹಿಂಗೆ ಇದೀವಲ್ಲ ಗಟ್ಟಿ ನಡಕ್ ನೋಡಿ ನೋಡ್ಕೊಂಡು ನೋಡ ನಡಕಲ್ಲ ಪಡಕಲ್ಲ ಏನಿದೆ
ಅಲ್ಲ, 28ಕ್ಕೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ bjp ಅವ್ರು
28 ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ತಾರೆ ಸರ್.
ಅಲ್ರಿ.
ಹೇಳ್ತಿದಾರಲ್ಲ ಸರ್.
ಅದೇ ಅವ್ರಿಗೆ ಯಾಕಂದ್ರೆ ವೋಟ್ ಲಿಸ್ಟ್ ಮೇಲೆ ಎಲೆಕ್ಷನ್ ಕಮಿಷನ್ ಅಲ್ಲಿ ಬಹಳ ನಂಬಿಕೆ ಇದೆ.
ಅಂದ್ರೆ ಜನರ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ, ಬರೀ ಇದ್ರ.
ಇಲ್ಲ ಅಲ್ಲ, ಜನರ ಮೇಲೆ ನಂಬಿಕೆ, ಅವ್ರ ವೋಟ್ ಶೇರ್ ಅಷ್ಟೇ ಇದೆ ಅಲ್ರಿ. ಈಗ ನೋಡ್ರಿ, ಒಂದು ಥಂಬಿಂಗ್ ಮೆಜಾರಿಟಿ ಬಂದ್ರೆ ವೋಟ್ ಶೇರ್ನ ಜಾಸ್ತಿ ಆಗ್ಬೇಕಿಲ್ಲ. 200 ಸೀಟು, 220 ಸೀಟ್ನಲ್ಲಿ, 240 ಸೀಟ್ನಲ್ಲಿ 200 ಸೀಟ್ ಬಂದ್ಮೇಲೆ ಕಳೆದ ಚುನಾವಣೆಗೆ ಈ ಚುನಾವಣೆ ವೋಟ್ ಶೇರ್ನ ಜಾಸ್ತಿ ಆಗ್ಬೇಕು. ವೋಟ್ ಶೇರ್ ಸೇಮ್ ಇದೆಯಲ್ಲ, ವೋಟ್ ಶೇರ್ ಸೇಮ್ ಇದ್ದು ಯಾಕೆ ನೀವು ಜಾಸ್ತಿ ಗೆಲ್ತೀರ ಅಂತಂದ್ರೆ ಇರ್ತಕ್ಕಂಥ 65 ಲಕ್ಷ ವೋಟ್ ತೆಗೆದು ಬಿಟ್ಟಿದ್ದೀರಿ ಹೊರಗಡೆ. ಇದು ಕಾಣ್ತತ್ತಲ್ರಿ, ಮೇಲ್ನೋಟಕ್ಕೆ ಕಾಣ್ತತ್ತಲ್ರಿ.
ಅಂದ್ರೆ ಚುನಾವಣಾ ಆಯೋಗ ಮುಂದಿಟ್ಕೊಂಡು ರಾಜ್ಯದಲ್ಲಿ ಎಲ್ಲಾ ರಾಜ್ಯದಲ್ಲಿ ಗೆಲ್ತಾ ಇದೆ ಅಂತೀರಾ ಸರ್ bjp?
ಚುನಾವಣಾ ಆಯೋಗದವರು ಅವರು ಪ್ರಾರಂಭ ಮಾಡಿದಾಗ ಕೇವಲ 5 ದಿನದಲ್ಲಿ ಮತ್ತೆ 3 ಲಕ್ಷ ವೋಟ್ ಜಾಸ್ತಿ ಆಯ್ತದ. ನೋಡಿದಿರ್ತಾನೆ ನೀವು ಟಿವಿಯಲ್ಲಿ ನೋಡಿದಿರ್ಲೋ? 3 ಲಕ್ಷ ವೋಟ್ ಡಿವೈಡೆಡ್ ಬೈ 224 ಅಂದ್ರೆ ಎಷ್ಟಾಯ್ತಪ್ಪ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ? ಹೆಚ್ಚು ಕಮ್ಮಿ 20,000 ಓಟ್ ಆಯ್ತು. 20,000 ಓಟು ರಾತ್ರಿ ರಾತ್ರಿ 5 ದಿನದಲ್ಲಿ ಚಾರ್ಜ್ ಜಾಸ್ತಿ ಆಗ್ಬಿಡುತ್ತೆ. 3 ಲಕ್ಷ ಓಟುಗಳು ಜಾಸ್ತಿ ಆಗ್ಬಿಡ್ತಾವ? ನೀವು ಒಪ್ತಿರದ್ನಾ? ನೀವು ಒಪ್ಪಿದ್ರೆ ನಾವು ಒಪ್ಪಿರೋಣ.
ಅಂದ್ರೆ ನಿಮ್ ಪ್ರಕಾರ ಬ್ಯಾಲೆಟ್
ಮತ್ತೆ
ಸರ್, ಇಷ್ಟೆಲ್ಲ.
ಪೇಪರ್ ಯೂಸ್ ಮಾಡ್ಬೇಕು ಮುಂದೆ ಅಂತ ಅರ್ಥನಾ?
ಅಲ್ಲ, ಬ್ಯಾಲೆಟ್ ಪೇಪರ್ ಅಲ್ಲ, ನೀವೇನು VPN pad ಇದೆ, ಆ ಸ್ಲಿಪ್ಪೇ ಕೊಟ್ಬಿಡ್ರಿ ಎಲ್ಲರ ಕೈಗೆ. ನೀವು ಬಹಳ ದೊಡ್ಡ ವಿಶ್ವಗುರು, ನಿಮಗೆ ಬಹಳ ಧೈರ್ಯ ಇದ್ರೆ, ನೀವು ಪಾರದರ್ಶಕತೆ ಇದ್ರೆ ಮಾಡ್ಬಿಡ್ರಲ್ಲ ಅದನ್ನ. ಇಷ್ಟೆಲ್ಲ ಅನುಮಾನ ಯಾಕ್ಬೇಕು?